Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಅಮ್ಮನ ಮನೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಶನಿವಾರದ ವಿಡಿಯೋ ಇದು. ಶನಿವಾರದ್ದು ಮತ್ತು ಭಾನುವಾರದ 2 ದಿನದ್ದು ವಿಡಿಯೋ ಇದೆ. ಇಲ್ಲಿ ಟೊಮೊಟೊ ಕಾಯಿ ಬರುತ್ತಲ್ಲ, ಅದನ್ನು ಹೆಚ್ಚಾಕ್ತಾಯಿದ್ರು. ಅಂದರೆ ಇವಾಗ ಮೊಸರುಗಾಯಿ ಮಾಡ್ತಾರಲ್ಲ, ಅದಕ್ಕೆ ಅದು ಮಾಡೋಕ್ಕೆ ಅಂಥೇಳಿ ಹೆಚ್ಚಾಕ್ತಾಯಿದ್ರು. ತುಂಬ ಚೆನ್ನಾಗಾಗುತ್ತೆ. ಈ ಬಿಸಿಲಿಗೆ ಮಾಡಿಟ್ಕೊಂಡ್ರೆ ಮಳೆಗಾಲಕ್ಕೆಲ್ಲ ತಿನ್ನೋಕ್ಕೆ ಚೆನ್ನಾಗಿ ಅನಿಸುತ್ತೆ. ಈ ಟೈಮಲ್ಲಿ ಚಕ್ಕುಲಿ, ಹಪ್ಪಳ, ಸಂಡಿಗೆ ಮತ್ತು ಈ ಥರ ಮಜ್ಜಿಗೆ ಮೆಣಸಿನ್ಕಾಯಿ ಇದೆಲ್ಲ ಮಾಡೋದು ಬಿಸಿಲಲ್ಲಿ. ಆಮೇಲೆ ಮಳೆಗಾಲ ಬಂದಾಗ ಅದೆಲ್ಲ ಎಣ್ಣೆಲಿ ಕರ್ಕೊಂಡು ತಿನ್ನೋದು ಚೆನ್ನಾಗಿರುತ್ತೆ ಒಂಥರ. ಇಲ್ಲಿ ನಮ್ಮ ಅಣ್ಣನ ಮಗಳು ಕುತ್ಕೊಂಡು ಇದನ್ನು ನಿಮಗೆ ಕೊಡಲ್ಲ ನಾನು, ನಾನು ನಮ್ಮ ಪಪ್ಪರಷ್ಟೇ ತಿಂತೀವಿ ಅಂತ ಹೇಳ್ತಾ ಇದ್ಲು. ಇಲ್ಲಿ ನೋಡಿ, ಇದು ಸಣ್ಣ ಪಾಪು. ಹೇಳ್ತಿದ್ನಲ್ಲ ನಮ್ಮ ಅತ್ತಿಗೆ ಡೆಲಿವರಿಗೆ ಹೋಗ್ಯಾರೆ ಅಂತ, ಇದೇ ಪಾಪು. ತೋರಿಸಿದ್ದೀನಿ ಒಂದು ವಿಡಿಯೋದಲ್ಲಿ. ಇದು ಎರಡನೇ ವಿಡಿಯೋ ಅನಿಸುತ್ತೆ ಇವಳದು. ತುಂಬ ಸೈಲೆಂಟಾಗಿರ್ತಾಳೆ, ಎಷ್ಟೊತ್ತಾದರೂ ಎತ್ಕೊಬೋದು. ಹೊಟ್ಟೆ ಹಸ್ದಾಗ ಮಾತ್ರ ಅಳೋದವಳು, ಇಲ್ಲ ಅಂತಂದರೆ ಯಾರ ಹತ್ರನಾದರೂ ಇರ್ತಾಳೆ. ಮಾತಾಡ್ಸಿದ್ರೆ ನಗ್ತಿರ್ತಾಳೆ, ಕ್ಯಾಮ್ರಾ ನೋಡಿದ್ರೆ ಮಾತ್ರ ನಗಲ್ಲ. ಇವಾಗ ನೋಡ್ತಿರ್ಬೋದು ನಮ್ಮಮ್ಮ ಅದೆಲ್ಲ ಹೆಚ್ಚಿತ್ತಲ್ಲ, ಇವಾಗ ಬಿಸಿಲಿಗೆ ಒಂದು ಸಲ ಒಣಗಿಸಿ ಆಮೇಲೆ ಅದನ್ನು ಮಜ್ಜಿಗೆ ಒಳಗೆ ಉಪ್ಪು ಹಾಕ್ಬಿಟ್ಟು ಹಾಕೋದು. ಡೈಲಿ ಮಜ್ಜಿಗೆ ಖಾಲಿ ಆಗೋ ತನಕನೂ ತೆಗ್ದು ತೆಗ್ದು ಹಾಕಿ ಒಣಗಿಸ್ತಾರೆ. ಇವಾಗ ಸಂಜೆ ಆಗಿತ್ತು. ಸಂಜೆ ಆನೆ ಬಂದಿತ್ತಲ್ಲಿ ನೋಡಿ. ಆನೆ ನಾವು ಚಿಕ್ಕವರಿದ್ದಾಗೂ ಇದೇ ಥರ ಬರ್ತಾಯಿತ್ತು, ಇವಾಗೂ ಬರ್ತಿದೆ ಆನೆ. ಮಕ್ಕಳೆಲ್ಲ ನೋಡಿ ಹೆಂಗೆ ಮಾಡ್ತಿದ್ದಾರೆ ಅಂತ. ನಮ್ಮ ಪಾಪು ಅಂತೂ ಫುಲ್ಲು ಖುಷಿ ಆಗ್ಬಿಟ್ಟಿದ್ಲು, ಆನೆ ಬಂದಿದೆ ಆನೆ ಬಂದಿದೆ ಅಂಥೇಳಿ. ಅಂದರೆ ಹತ್ತಿರ ಹೋಗೋಕ್ಕೆ ಹೆದರುತ್ತಿದ್ಲು, ಬೇರೆ ಹುಡುಗರ ಥರ ಹೋಗು ಅಂದರೆ ಹೋಗ್ತಿರ್ಲಿಲ್ಲ. ಇವಾಗ ನೋಡಿದ್ರೆ ದೂರದಿಂದನೇ ನಿಂತ್ಕೊಂಡು ನೋಡಿ ನಗ್ತಾಯಿದ್ಲು. ನೋಡಿ, ಅವಾಗೂ ಇದೇ ಥರ ಮನೆ ಮನೆಗೆಲ್ಲ ಬಂದು ಇಸ್ಕೊಂಡು ಹೋಗ್ತಿತ್ತು. ಅದಕ್ಕೆ ಚೆನ್ನಾಗಿ ಹೇಳ್ಕೊಟ್ಟಿರ್ತಾರೆ. ಅದು 10 ರೂಪಾಯಿ ಏನಾದರೂ ಕೊಟ್ಟರೆ ಬೇಡ ಅಂತ ಅವ್ರೇನಾದರೂ ಅಲ್ಲಿ ಮೇಲ್ಗಡೆ ಇದು ಮಾಡಿದ್ರೆ ಮತ್ತೆ ಆ ದುಡ್ಡನ್ನ ವಾಪಸ್ ಕೊಡುತ್ತೆ. ಅದಕ್ಕೆ 20 ರೂಪಾಯಿ 50 ರೂಪಾಯಿ ಆ ಥರನೇ ಕೊಡಬೇಕು. ಹಾಗಾದರೆ ಮಾತ್ರ ಇಸ್ಕೊಳತ್ತೆ. ಆ ಥರ ಟ್ರೈನಿಂಗ್ ಕೊಟ್ಟಿರೋದವ್ರು ಅದಕ್ಕೆ. ಮತ್ತು ಅಕ್ಕಿ ತಿನ್ನಲ್ಲ, ಅಕ್ಕಿ ಅದು ಅದು ತಿನ್ನೋಕ್ಕೆ ಅಂತ ಹೋಗುತ್ತೆ, ಅವ್ರು ಬಿಡಲ್ಲ. ಅವ್ರೇನಾದರೂ ಬೇಡ ಅಂತಂದರೆ ಅದನ್ನು ತಿನ್ನೋದಿಲ್ಲ ಅದು. ಮತ್ತು ಬೆಲ್ಲ ತಿನ್ನುತ್ತೆ, ಸೊಪ್ಪು ಎಲ್ಲ ತಿನ್ನುತ್ತೆ. ನೋಡಿ, ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ. ನನಗೆ ನಾವು ಚಿಕ್ಕವರಿದ್ದಾಗ ಮಾಡ್ತಾಯಿದ್ದಿದ್ದೇ ನೆನಪಾಗ್ತಾಯಿತ್ತು ಆ ಆನೆ ನೋಡಿದಾಗ. ಇದೆಲ್ಲ ಒಂದು ಮೆಮೊರೀಸು. ಈ ಥರದ ಮೆಮೊರೀಸು ಮತ್ತೆ ಇನ್ನು ಮುಂದೆ ಸಿಗುತ್ತೋ ಎಲ್ಲ ಗೊತ್ತಿಲ್ಲ. ಸದ್ಯಕ್ಕೆ ಇವಾಗಂತೂ ಇಷ್ಟಾದರೂ ಉಳ್ಕೊಂಡಿದೆ ಅಂತ ಖುಷಿ ಪಡಬೇಕಷ್ಟೆ. ಇವಾಗ ನಮ್ಮನೆ ಬಾಗಿಲಿಗೇನೋ ಬಂದಿತ್ತು, ಅದಕ್ಕೆ ನಮ್ಮಮ್ಮ ಪೂಜೆ ಮಾಡೋಕ್ಕೆ ಅಂತ ಎಲ್ಲ ರೆಡಿ ಮಾಡಿದರು. ಆದರೆ ಹೆದರ್ತಾಯಿದ್ರು ಪೂಜೆ ಮಾಡೋಕ್ಕೆ ಅಂತ. ಇವನು ಬಂದು ನಮ್ಮನೆ ಹತ್ರನೇ ಇರೋದು ಹುಡುಗ, ಅವನೇ ನಾವೆಲ್ಲ ಹೆದರೋದಕ್ಕೆ ನಾನೇ ಪೂಜೆ ಮಾಡ್ತೀನಿ ಅಂತ ಮಾಡ್ತಾಯಿದ್ದಾನೆ.
ನೋಡಿ, ನಾವು ಕೂಡ ಅಕ್ಕಿ ಕೊಟ್ಟಿದ್ವಿ, ಅಂದರೆ ಅಕ್ಕಿ ತಿನ್ನಲಿಲ್ಲ ಅದು. ಇದೇನು ಮಾಡ್ತಿರೋದು ನೀನು?
ಎಕ್ಸಾಮ್.
ಏನ?
ಎಕ್ಸಾಮ್.
ಎಕ್ಸಾಮು, ಎಕ್ಸಸೈಸ್ ಅದು ಎಕ್ಸಾಮ್ ಅಂತೆ.
ಗುಂಡು ವ್ಯಾಯಾಮನಮ್ಮ, ಗುಂಡು ವ್ಯಾಯಾಮ.
ಅಲ್ಲ.
ಮಾಡ, ಮಾಡಾಕತ್ತಿದ್ದೆಲ್ಲ. ಏನಕ್ಕತ್ತಂಗೆ ಮಾಡಿದ್ರೆ?
ಸತ್ಯ.
ಶಕ್ತಿ.
ಮತ್ತೆ.
ನಾನು ಮಾಡಲ್ವಾ, ನಂಗೆ ಶಕ್ತಿ ಬೇಡ.
ಯಾಕೆ?
ನಿನಗೆ ಬೇಕಾ? ನೀ ತೆಳ್ಳಗದಿಯಲ್ಲ, ದಪ್ಪ ಹಾಕಿ ಮಾಡು. ಬೇಗ ಮಾಡು, ಹೆಂಗಂತ.
ಗಾಡಿ ಸರ್ ಗೊತ್ತಾ ಹೆಂಗ್ ಓಡಿಸ್ಬೇಕಪ್ಪ?
ಗಾಡಿ ಓಡ್ಸೋದು.
P P P P.
ಏಯ್, ಇಟ್ಕೊಳ್ಳೋ. ಪಾಪ.
ಕೊಂದುತ್ತಲ್ಲ.
ಏನು ಮಾಡಿದ್ರೆ ಸುಮ್ಮನೆ ಇರ್ತದಪ್ಪ ನಮ್ಮ ಕೂಸು ಅಲ್ಲ.
ನೋಡು, ಮತ್ತೆ ಮಾಡ್ತೇನೆ, ಮತ್ತೆ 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 ನೋಡು.
ಇವತ್ತು ಒಂದು ತೊಟ್ಲಿಗೆ ಹಾಕೋದು ಫಂಕ್ಷನ್ ಇದೆ. ಅಂದರೆ ನಾವು ಫಸ್ಟ್ ಏರಿಯಾದಲ್ಲಿ ಇದ್ವಲ್ಲ ಬಾಡಿಗೆ ಮನೆ, ಅಲ್ಲಿ ಒಬ್ರದ್ದು ತೊಟ್ಲಿಗೆ ಹಾಕೋ ಫಂಕ್ಷನ್ ಇದೆ, ಅಂದರೆ ಬೇರೆ ಊರಲ್ಲಿ. ಇವತ್ತು ಅಲ್ಲಿಗೆ ಹೋಗ್ತಾ ಇದ್ದೀನಿ ರೆಡಿಯಾಗಿ. ಇದು ಮಾರನೇ ದಿನದ ವಿಡಿಯೋ. ಹಾಗೆ ನಿಮ್ಮನ್ನು ಜೊತೆಗೆ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಒಂದು ಸತ್ಯವೇ ಹೃದಯ. ರೀಲ್ಸ್ ಮಾಡಕ್ ಚೆನ್ನಾಗಿತ್ತು ನೋಡಿ ಜಾನು ಜಾಗ.
ಮಾಡಕ್ ಚೆನ್ನಾಗಿ ಮನೆ.
ಹಾ.